तुम्हें क्या बोला हमने मलाम में काम है।
ಹಾಂ
और हजार रुपये जवाबदारी मेरी।
ಹ್ಞೂ
मैं बीस बीस हजार तुम्हें बोली मत।
ನೋಡಿ, ಲೋ ಕಾಸ್ಟ್ ಬಜೆಟಲ್ಲಿ ಹಾಂ ಪೂರ್ತಿ ಡೈರಿ ಫಾರ್ಮ್ ನೋಡಿ ಇದು. ನೋಡಿ, ಸಣ್ಣ ಪ್ರಮಾಣದ ಡೈರಿ ಹಾಂ ಶುರು ಆಗ್ತಾಯಿದೆ ಇದು. ನೋಡಿ ಎಷ್ಟು ಇಲ್ಲಿಂದಾನು ಕನಿಷ್ಠ ಬೆಲೆಗೆ ನಾನು ಹೇಳಿದ್ನಲ್ಲ ನಿಮಗೆ, ಇದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ರೆಡಿ ಆಗ್ತಾಯಿರೋ ಶೆಡ್ ಇದು. ಇಲ್ಲಿಂದ ನೀವು ಪೂರ್ತಿ ನೋಡ್ಕೊಂಡು ಹೋಗಿ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಎಲ್ಲ ಗೊತ್ತಾಗತ್ತೆ ಇದು. ನೋಡಿ, ಬಹಳ ಕನಿಷ್ಠ ಪ್ರಮಾಣದಲ್ಲಿ ನೋಡಿ. ಇದು ಪೂರ್ತಿ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಕಂಟಿನ್ಯೂ ಆಗ್ತಾಯಿದ್ದಂಗೆ ನೋಡ್ತಾ ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ಹಾಕ್ತೀನಿ ನಾನು. ನೋಡ್ತಾ ಹೋಗಿ, ಇಲ್ಲಿಂದ ನೋಡ್ತಾ ಹೋಗಿ. ಇದು ಈ ಕಂಬಗಳು ಇಪ್ಪತ್ತು ಅಡಿ ಹಾಗೂ ಮೂವತ್ತಡಿ, ಇಪ್ಪತ್ತು ಅಡಿ ಹಾಗೂ ಮೂವತ್ತಡಿ ಶೆಡ್ ಇದು. ಇದು ಈ ಯಾವ ರೀತಿ ಇದೆ ಅಂತ ನೋಡಿ. ಈಗ ನೆಕ್ಸ್ಟು ಒಂದು ಟೂ ಡೇಸ್ ಬಿಟ್ಟು ಮತ್ತೆ ವಿಡಿಯೋ ಮಾಡ್ತೀನಿ. ಈ ಕಂಬ ನೋಡಿ, ಜಸ್ಟ್ ಇದೊಂದು ಕಂಬ. ಹ್ಞೂ ಇದಿಷ್ಟು ಕಡಿಮೆಯಲ್ಲಿ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಈಗ ಬಂದ್ಬಿಟ್ಟು ಆರು ಸಾವಿರ ರೂಪಾಯಲ್ಲಿ ಈ ಕಂಬಗಳು ಬಂದ್ಬಿಟ್ಟು ಆರು ಸಾವಿರ ರೂಪಾಯಿ ಲೆಕ್ಕ ಇಟ್ಕೊಳ್ಳಿ. ಇಲ್ಲಿಂದ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಒಂದು ಇಪ್ ಹದಿನೈದು ಹಸು ಕೂರುವಂಥ ಜಾಗ ನಾನು ಮಾಡ್ತಾಯಿರೋದು ನೋಡಿ. ನೋಡಿ, ಈ ವಿಡಿಯೋನ ನೀವು continue three four days continue ನೋಡಿ ಯಾವ್ಯಾವ ರೀತಿ ಆಗ್ತಾಯಿದೆ ಅಂತೇಳಿ. ಮೂವತ್ತು ಮೂವತ್ತೈದು ಸಾವಿರ ರೂಪಾಯಲ್ಲಿ ಶೆಡ್ ರೆಡಿ ಮಾಡಿ ತೋರಿಸ್ತೀನಿ. ಭಾಳ ಕಡಿಮೆ, ಅತಿ ಆದಷ್ಟು ಕಡಿಮೆ ಶೆಡ್ಡಿಗೆ ಖರ್ಚು ಮಾಡಿ ಅಂತ ಹೇಳಿದ್ನಲ್ಲ. ನೋಡಿ, ಕಂಬ ನಿಲ್ಲಿಸಿದ್ದೀನಿ. ಈಗ ನಾಳೆ ಮತ್ತೆ ಅಪ್ಡೇಟ್ ಆಗುತ್ತೆ ನೋಡಿ. Okay, thank you.